ವೈಯಕ್ತಿಕ ಬ್ರ್ಯಾಂಡ್ನ ನಿರಂತರ ಕೃಷಿ, ಇದು ಇವತ್ತಿನ ನಮ್ಮ ಚರ್ಚೆಯ ವಿಷಯ. ಎಲ್ರಿಗೂ ನಮಸ್ಕಾರ. ನಾವು ಇವತ್ತು PersonalBrand ಅಂದ್ರೆ ವೈಯಕ್ತಿಕ ಬ್ರ್ಯಾಂಡ್ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದ್ದೇವೆ.
ಹೌದು.
ಇದಕ್ಕಾಗಿ ನಾವು RupeshDilSe ಅನ್ನೋ ಶೀರ್ಷಿಕೆಯಡಿ ಬರುವ ಕೆಲವು ಚಿಂತನೆಗಳನ್ನ ಆಧಾರವಾಗಿ ಇಟ್ಕೊಂಡಿದ್ದೀವಿ. ಇವು Rupesh Jain ಅವರ ಜೀವನದ ಅನುಭವಗಳಿಂದ ಬಂದಿರುವ ಯೋಚನೆಗಳು ಅಂತೆ.
ಸರಿ.
ಸೊ ಈ ಯೋಚನೆಗಳ ಮುಖ್ಯ ಸಾರಾಂಶ ಏನು ಅಂದ್ರೆ, ಒಂದು ಸ್ಟ್ರಾಂಗ್ PersonalBrand ಅನ್ನೋದು ಅದು ಏನೋ ಒಂದೆರಡು ಸಲ ದೊಡ್ಡ ಸಕ್ಸೆಸ್ ಸಿಕ್ಕಿದ ತಕ್ಷಣ ಬರುವಂಥದ್ದಲ್ಲ.
ಖಂಡಿತ ಇಲ್ಲ.
ಅಥವಾ ಸ್ವಲ್ಪ ಸಮಯ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ ತಕ್ಷಣ ಆಗೋದು ಅಲ್ಲ. ಬದಲಿಗೆ ಇದು ಹೇಗೆ ಅಂದ್ರೆ ತುಂಬಾ ದೀರ್ಘಕಾಲದ ಒಂದು ಸ್ಥಿರವಾದ ಪ್ರಯತ್ನದ ಫಲ ಅಂತ. ಇದು ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಲ್ವಾ?
ಖಂಡಿತ ಖಂಡಿತ. ಇಲ್ಲಿ ನೀವು ಹೇಳ್ದಾಗೆ ಸ್ಥಿರತೆ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ. ಮೂಲ ಚಿಂತನೆಗಳ ಪ್ರಕಾರ ವ್ಯಕ್ತಿಯ ಉದ್ದೇಶ ಅಂದ್ರೆ intent, ಆಮೇಲೆ ಅವರ ಆಲೋಚನೆಗಳು thoughts, ಅವರು ಮಾಡುವ ಕೆಲಸ action ಮತ್ತು ಅದರ ರಿಸಲ್ಟ್ ಅಂದ್ರೆ ಔಟ್ಪುಟ್, ಇವುಗಳೆಲ್ಲದರಲ್ಲೂ ಒಂದು ಹೊಂದಾಣಿಕೆ, ಒಂದು consistency ಇರಬೇಕು. ಮತ್ತೆ ಇದನ್ನೇ ಏನಂತಾರೆ, ವರ್ಷಗಳ ಕಾಲ ಕಾಪಾಡ್ಕೊಳ್ಬೇಕು. ಇದುವೇ ಅಸಲಿ ಅಡಿಪಾಯ.
ಹಾಗಾದ್ರೆ ಕೇವಲ ಸ್ಥಿರವಾಗಿ ಏನೋ ಮಾಡ್ತಾ ಇದ್ರೆ ಸಾಕಾಗತ್ತಾ? ಅಥವಾ ಆ ಸ್ಥಿರತೆಯಲ್ಲಿ ಕ್ವಾಲಿಟಿ, ಡೈರೆಕ್ಷನ್ ಇವೆಲ್ಲ ಮುಖ್ಯ ಆಗಲ್ವಾ? ಹೇಗೆ ಈ ನಿರಂತರತೆಯನ್ನ ಕಾಪಾಡ್ಕೊಳ್ಳೋದು?
ಆಕ್ಚುಲಿ ಇದು ಒಳ್ಳೆ ಪ್ರಶ್ನೆ. ನೋಡಿ, ಸ್ಥಿರತೆ ಅಂದ ತಕ್ಷಣ ಮೆಕ್ಯಾನಿಕಲ್ ಆಗಿ ಒಂದೇ ಥರ ಮಾಡೋದು ಅಂತ ಅಲ್ಲ.
ಹೌದು.
ಬದಲಿಗೆ ನಮ್ಮ ಮೂಲ ಉದ್ದೇಶಗಳಿರುತ್ತವಲ್ಲ, ನಮ್ಮ ವ್ಯಾಲ್ಯೂಸ್, ಅವುಗಳಿಗೆ ತಕ್ಕ ಹಾಗೆ ಸತತವಾಗಿ ಮತ್ತೆ ಒಂದೇ ನಿಷ್ಠೆಯಿಂದ ಕೆಲಸ ಮಾಡ್ತಾ ಹೋಗೋದು. ಇಲ್ಲಿ ನೀವು ಹೇಳಿದ ಹಾಗೆ ಉದ್ದೇಶ ಅಂದ್ರೆ intent ಮತ್ತೆ ಕ್ರಿಯೆ ಅಂದ್ರೆ action, ಇವೆರಡರ ನಡುವೆ ಒಂದು ಕ್ಲಾರಿಟಿ ಬೇಕು.
ಸರಿ.
ಇದಕ್ಕೆ ಡಿಸಿಪ್ಲಿನ್ ಬೇಕು. ನಮ್ಮ ಗೋಲ್ಸ್ ಬಗ್ಗೆ ಒಂದು ನಿಖರವಾದ ಅರಿವು ಬೇಕು. ಆ ಕ್ವಾಲಿಟಿಯನ್ನ ಮೇಂಟೈನ್ ಮಾಡೋದೇ ದೊಡ್ಡ ಚಾಲೆಂಜ್.
ಇದು ತುಂಬಾ ಆಸಕ್ತಿಕರವಾದ ವಿಚಾರ. ಅಂದ್ರೆ ಸಕ್ಸೆಸ್ ಕಥೆಗಳ ಜೊತೆ ಜೊತೆಗೆ ನಮ್ಮ ವೀಕ್ನೆಸ್ ಇದೆಯಲ್ಲ, ದೌರ್ಬಲ್ಯಗಳು, ಅವುಗಳನ್ನ ಒಪ್ಪುಕೊಂಡು ಅವುಗಳ ಮೇಲೆ ಕೆಲಸ ಮಾಡೋದು ಕೂಡ ಬ್ರ್ಯಾಂಡಿಂಗ್ನ ಒಂದು ಭಾಗ ಅಂತಾಯ್ತು. ಇದು ಕೆಲವರಿಗೆ ಸ್ವಲ್ಪ ಏನೋ ವಿಚಿತ್ರ ಅನಿಸ್ಬೋದಲ್ವಾ? ಸಾಮಾನ್ಯವಾಗಿ ಎಲ್ಲರೂ ಒಳ್ಳೆ ಮುಖಾನೇ ತೋರ್ಸಕ್ ಇಷ್ಟಪಡ್ತಾರೆ.
ಹೌದು, ಸಹಜ ಅದು. ಆದ್ರೆ ಈ ಚಿಂತನೆಗಳು ಏನ್ ಹೇಳ್ತವೆ ಅಂದ್ರೆ, ನಮ್ಮ ದೌರ್ಬಲ್ಯಗಳನ್ನ ಪ್ರಾಮಾಣಿಕವಾಗಿ ಒಪ್ಕೊಳ್ಳೋದು ಮತ್ತು ಅವುಗಳನ್ನ ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನಿಸೋದು, ಅದು ಲಾಂಗ್ ರನ್ನಲ್ಲಿ ಬ್ರ್ಯಾಂಡ್ಗೆ ಸ್ಟ್ರೆಂತ್ ಕೊಡುತ್ತೆ. ಇದು ಕೇವಲ ದೌರ್ಬಲ್ಯ ತೋರಿಸ್ಕೊಳ್ಳೋದು ಅಂತ ಅಲ್ಲ. ಬದಲಿಗೆ ಇದು ಸೆಲ್ಫ್ ಅನಾಲಿಸಿಸ್, ಕಲಿಯೋ ಮನೋಭಾವ ಮತ್ತೆ ಬೆಳವಣಿಗೆಗೆ ಇರೋ ಕಮಿಟ್ಮೆಂಟ್ ಇದೆಯಲ್ಲ, ಅದನ್ನ ತೋರಿಸುತ್ತೆ.
ಇದು ಜನರ ನಂಬಿಕೆಯನ್ನ ಹೆಚ್ಚಿಸುತ್ತೆ, ಯಾಕಂದ್ರೆ ಇದು ಆ ವ್ಯಕ್ತಿಯನ್ನ ಹೆಚ್ಚು ರಿಯಲ್ ಆಗಿ, ಹೆಚ್ಚು ಪ್ರಾಮಾಣಿಕವಾಗಿ ತೋರಿಸುತ್ತೆ. ಇದಕ್ಕೆ ಧೈರ್ಯ ಬೇಕು, ನಿಜ, ಆದ್ರೆ ಇದು ಬ್ರ್ಯಾಂಡ್ಗೆ ಒಂದು ಆಳ ಕೊಡುತ್ತೆ.
ಓ, ಹಾಗಾದ್ರೆ PersonalBrand ಅಂದ್ರೆ ಕೇವಲ ನಮ್ಮ ಅಚೀವ್ಮೆಂಟ್ಸ್ನ ಶೋಕೇಸ್ ಅಲ್ಲ.
ಖಂಡಿತ ಅಲ್ಲ.
ನಾವೇ ಇಂಪ್ರೂವ್ ಮಾಡ್ಕೊಳ್ಳೋ ಒಂದು ಪ್ರಾಮಾಣಿಕ ಜರ್ನಿಯ ರಿಫ್ಲೆಕ್ಷನ್. ಈ ಎರಡು ಅಂಶಗಳು, ಸ್ಥಿರತೆ ಮತ್ತು ಸ್ವಯಂ ಸುಧಾರಣೆ, ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡ್ತವೆ ಅಂತಾಯ್ತು. ಖಂಡಿತವಾಗಿಯೂ.
ಪರ್ಫೆಕ್ಟ್ ಆಗಿ ಹೇಳಿದ್ರಿ. ಒಂದ್ ಕಡೆ
ಸ್ಥಿರವಾದ ಕೆಲಸದಿಂದ ನಾವು ನಮ್ಮ ಕೆಪಾಬಿಲಿಟೀಸ್ ಮತ್ತು ನಂಬಿಕೆಯನ್ನ ಬೆಳೆಸ್ತೇವೆ.
ಹೌದು.
ಇನ್ನೊಂದು ಕಡೆ ನಮ್ಮ ಲಿಮಿಟೇಷನ್ಸ್ ಅನ್ನ ಅರಿತು ಅದನ್ನ ಸರಿಪಡಿಸಿಕೊಳ್ಳುವ ಮೂಲಕ ನಮ್ಮ ವ್ಯಕ್ತಿತ್ವ ಮತ್ತು ಪ್ರಾಮಾಣಿಕತೆಯನ್ನ ತೋರಿಸ್ತೇವೆ. ಇವೆರಡೂ ಸೇರಿ ಒಂದು ಗಟ್ಟಿಯಾದ, ಒಂದು ಜೆನ್ಯೂನ್ ಆದ PersonalBrand ಅನ್ನ ನಿಧಾನವಾಗಿ ಹಂತ ಹಂತವಾಗಿ ಕಟ್ಟುತ್ತವೆ. ಅದಕ್ಕೇನೆ ಇದನ್ನ ನಿರಂತರ ಕೃಷಿ ಅಂತ ಹೇಳಿರೋದು.
ಹೌದು, ಕೃಷಿ ಅನ್ನೋ ಪದ ಸರಿ ಇದೆ.
ಇದ್ಯಾವತ್ತೂ ಮುಗಿಯಲ್ಲ, ಸದಾ ನಡೀತಾನೇ ಇರುತ್ತೆ ಈ ಪ್ರೋಸೆಸ್.
ಒಟ್ನಲ್ಲಿ ಈ ಚಿಂತನೆಗಳಿಂದ ನಾವು ಕಲಿಯೋದೇನಂದ್ರೆ, ನಿಜವಾದ PersonalBrand ಕಟ್ಟೋಕೆ ಶಾರ್ಟ್ ಕಟ್ಗಳು ಇಲ್ಲ.
ಇಲ್ವೇ ಇಲ್ಲ.
ಅದಕ್ಕೆ ಬೇಕಿರೋದು ದೀರ್ಘಕಾಲದ ಉದ್ದೇಶಪೂರ್ವಕವಾದ ಸ್ಥಿರತೆ ಮತ್ತು ನಮ್ಮನ್ನ ನಾವೇ ಸುಧಾರಿಸ್ಕೊಳ್ಳೋ ಒಂದು ನಿರಂತರ ಬದ್ಧತೆ. ಈ ಒಳನೋಟಗಳು ಪ್ರೊಫೆಷನಲ್ ಲೈಫ್ನಲ್ಲಿರ್ಲಿ ಅಥವಾ ಪರ್ಸನಲ್ ಗ್ರೋತ್ನಲ್ಲಿರ್ಲಿ, ಯಾರಿಗಾದ್ರೂ ಖಂಡಿತ ಯೂಸ್ ಆಗಬಹುದು.
ಹೌದು, ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಈ ಆಲೋಚನೆಗಳು ಕೇವಲ ಥಿಯರಿ ಅಲ್ಲ, ಬದಲಿಗೆ RupeshDilSe ಅಂದ್ರೆ Rupesh Jain ಅವರ ಸ್ವಂತ ಜೀವನದ ಅನುಭವಗಳಿಂದ ಬಂದಿವೆ ಅನ್ನೋದು ಇದೆಯಲ್ಲ, ಅದು ಇದಕ್ಕೆ ಇನ್ನೂ ಹೆಚ್ಚಿನ ತೂಕ ಕೊಡುತ್ತೆ.
ಹೌದು, ಅನುಭವದಿಂದ ಬಂದ ಮಾತು.
ಅನುಭವದ ಮೇಲೆ ಹೇಳಿದಾಗ ಆ ಮಾತುಗಳಿಗೆ ಒಂದು ವಿಶೇಷವಾದ ಮೌಲ್ಯ ಇರುತ್ತೆ.
ಹಾಗಾದ್ರೆ ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಯೋಚಿಸ್ಲಿಕ್ಕೆ ಒಂದು ಪ್ರಶ್ನೆ. ಈ ಸ್ಥಿರತೆ ಮತ್ತು ಸ್ವಯಂ ಸುಧಾರಣೆಯ ನಿರಂತರ ಪ್ರಯಾಣದಲ್ಲಿ ತಮ್ಮ ವೈಯಕ್ತಿಕ ಬ್ರ್ಯಾಂಡ್ ಅನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ ತಾವು ಇವತ್ತು ಇಡಬಹುದಾದ ಮುಂದಿನ ಒಂದು ಚಿಕ್ಕ ಆದರೆ ಸ್ಥಿರವಾದ ಹೆಜ್ಜೆ ಏನಾಗಿರಬಹುದು?